ನಮಸ್ಕಾರ ಗುರುಗಳೇ, welcome to S V N channel. Bigg Boss season start ಆಗುವಾಗ ಪ್ರತಿಯೊಂದು ವಿಷಯದ ಬಗ್ಗೆ ಎಲ್ಲರಿಗೂ ಕುತೂಹಲ ಮೂಡಿಸುತ್ತೆ. ಅದೇ ರೀತಿಯಲ್ಲಿ ಈ ಸಲದ ಬಿಗ್ ಬಾಸ್ ಹೋಸ್ಟನ್ನು ಯಾರು ಮಾಡ್ತಾರೆ, ನಿರೂಪಕರಾಗಿ ಯಾರು ಬರ್ತಾರೆ ಅನ್ನೋದು ಹೋದ ಸೀಸನ್ನಿಂದನೂ ನಮಗೆ ಕ್ಯೂರಿಯಾಸಿಟಿ ಇದೆ. ಯಾಕೆಂದರೆ Kiccha Sudeep ಅವರು ಇನ್ನು ಮುಂದೆ ನಾನು ಬಿಗ್ ಬಾಸನ್ನು ಮಾಡೋದಿಲ್ಲ, ನಿರೂಪಕನಾಗಿ ಇರೋದಿಲ್ಲ, ಆ ಸ್ಥಾನಕ್ಕೆ ನಾನು ಹೋಗೋದಿಲ್ಲ ಅಂತೇಳಿ ಒಂದು ಕ್ಲಾರಿಟಿ ಕೊಟ್ಟಿದ್ರು. ಬಟ್ ಎಲ್ಲೋ ಒಂದು ಕಡೆ ಹೋಪ್ ಇತ್ತು, ಮತ್ತೆ Kiccha Sudeep ಅವರು ಬರ್ತಾರೆ, ಬಿಗ್ ಬಾಸ್ ಸೀಸನ್ ಹನ್ನೆರಡು ಮಾಡ್ತಾರೆ ಅನ್ನೋದು. ಬಟ್ ಈಗ ಇವತ್ತು ಪ್ರೆಸ್ ಮೀಟ್ ಆಗ್ತಾ ಇದೆ, ಬಿಗ್ ಬಾಸ್ ಸೀಸನ್ ಹನ್ನೆರಡರ ಪ್ರೆಸ್ ಮೀಟ್ ಆಗ್ತಾ ಇದೆ. ಯಾರು ಆಗ್ತಾರೆ ನಿರೂಪಕರು ಅನ್ನೋದು ಒಂದು ದೊಡ್ಡ ಪ್ರಶ್ನೆಯಾಗಿ ಕಾಡುವಂಥದ್ದಕ್ಕೆ ಉತ್ತರ ಸಿಗುವಂಥದ್ದು ಆಗ್ತಾ ಇದೆ. ಈಗಾಗಲೇ ಬಹಳಷ್ಟು ಜನರ ಹೆಸರುಗಳನ್ನ ಕೇಳಿ ಬರ್ತಾ ಇದೆ. Kiccha Sudeep ಅವರು ಮಾಡಲ್ಲ, ಮಾಡ್ತಾರೆ. ಅದೇ ರೀತಿಯಲ್ಲಿ ಬೇರೆ ಹೀರೋಗಳ ಹೆಸರು ಸಹ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಮೊದಲಿಗೆ ಬರ್ತಾ ಇರುವಂಥ ಹೆಸರೇ ramesh Aravind ಅವ್ರದ್ದು. ಬಿಗ್ ಬಾಸ್ ಸೀಸನ್ ಅನ್ನ Kiccha Sudeep ಅವರು ಮಾಡಲಿಲ್ಲ ಅಂದ್ರೆ ramesh Aravind ಅವರು ಮಾಡಬೇಕು. ಯಾಕೆಂದ್ರೆ ಅವರು ರಿಯಾಲಿಟಿ ಶೋಗಳನ್ನ ಭಾಳ ಚೆನ್ನಾಗಿ ಮಾಡಿದ್ದಾರೆ. ವೀಕೆಂಡ್ ವಿತ್ ರಮೇಶ್ ಅಂತರೂ ನೀವು ನೋಡಿರ್ತೀರ, ಯಾರು ನೋಡಿಲ್ಲ ಅಂತಲ್ಲ, ಎಲ್ಲರೂ ನೋಡಿರ್ತೀರ. ಅದೇ ರೀತಿಯಲ್ಲಿ Ravichandran ಅವರು ಸಹ ಮಾಡ್ತಾರೆ. ಅವ್ರನ್ನೂ ಸಹ ಚೆನ್ನಾಗಿ ಮಾತಿನ ಚತುರತೆಯನ್ನು ಹೊಂದಿದವರು, ಒಬ್ಬರಿಗೆ ಸರಿಯಾಗಿ ಪಾಠವನ್ನ ಕಲಿಸೋ ರೀತಿಯಲ್ಲಿ Ravichandran ಸರ್ ಇದ್ರೇನು ಬೆಟರ್ ಅನ್ನೋ ರೀತಿಯಲ್ಲಿ ಕೇಳಿ ಬರ್ತಾ ಇದೆ. ಈ ಮೂವರ ಹೆಸರುಗಳು Kiccha Sudeep sir and Ramesh Aravind sir and Ravichandra sir ಹೆಸರುಗಳು ಕೇಳಿ ಬರ್ತಾ ಇರೋದ್ರಿಂದ ಈ ಮೂವರಲ್ಲಿ ಯಾರು ಫೈನಲ್ ಆಗ್ತಾರೆ ಅನ್ನೋದಕ್ಕೆ ಉತ್ತರ ಇವತ್ತು ಸಿಗುವಂತಾಗುತ್ತೆ. ನೋಡೋಣ, ಸಂಜೆ ಆರು ಗಂಟೆಯ ಮೇಲೆ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಉತ್ತರ ಸಿಗುತ್ತೆ. ಈ ಸಲದ ಸ್ಪರ್ಧಿಗಳಿಗೆ ಯಾವ್ಯಾವ ರೀತಿಯ ರೂಲ್ಸ್ಗಳು ಇರ್ತವೆ, ಯಾವ್ಯಾವ ರೀತಿಯ ಆಟಗಳಿರ್ತವೆ, ಅದಕ್ಕೆಲ್ಲಕ್ಕಿಂತ ಮುಂಚಿತವಾಗಿ ಈ ಸಲದ ಬಿಗ್ ಬಾಸ್ ಸೀಸನ್ನಲ್ಲಿ ಒಂದಿಷ್ಟು ಕಂಡೀಷನ್ಗಳು ಸಹ ಅಪ್ಲೈ ಆಗ್ತವೆ ಅನ್ನೋದು ಸಹ ಸೋಷಿಯಲ್ ಮೀಡಿಯಾದಲ್ಲಿ ನಿಮಗೂ ಗೊತ್ತಾಗಿದೆ, ನಮಗೂ ಗೊತ್ತಾಗಿದೆ. ಯಾಕೆಂದ್ರೆ Kiccha Sudeep ಅವ್ರು ಏನಾದರೂ ಬಂದ್ರೆ ಸೀಸನ್ ಹನ್ನೆರಡಕ್ಕೆ Kiccha Sudeep ಅವ್ರು ಏನಾದರೂ ಬಂದ್ರೆ ಒಂದಿಷ್ಟು ರೂಲ್ಸ್ಗಳು ಬದಲಾಗ್ತವೆ ಅನ್ನೋದು ಮಾಹಿತಿ ಸಹ ಗೊತ್ತಾಗಿದೆ. ಆ ರೂಲ್ಸ್ಗಳು ಏನು ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ಕನ್ಫರ್ಮ್ ಮಾಡಿಕೊಂಡು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಮಿಸ್ ಮಾಡದೆ ನಮ್ಮ ಚಾನಲನ್ನು ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಪ್ರತಿಯೊಂದು ಅಪ್ಡೇಟ್ ಇನ್ನು ಮುಂದೆ ಬರ್ತಾ ಹೋಗುತ್ತೆ. ಮಿಸ್ ಮಾಡದೆ ನಮ್ಮ ಎಸ್ ವಿ ಎನ್ ಚಾನಲನ್ನು ನೋಡಿ ಅಂತ ಹೇಳ್ತಾ ನಮಸ್ಕಾರ ಗುರುಗಳೇ.